ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 6ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಇಂಟರ್ನ್ಯಾಷನಲ್ ಎಕನಾಮಿಕ್ DSC 13 ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ. ಇಲ್ಲೇನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯವಾದಂತಹ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಗಳ ಬಗ್ಗೆ ನೋಡ್ತಾ ಇದ್ದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಅಂತಾರಾಷ್ಟ್ರೀಯ ವ್ಯಾಪಾರದ ಅರ್ಥ ಹಾಗೂ ಪ್ರಾಮುಖ್ಯತೆಯ ಬಗ್ಗೆ ನಾವೇನಂದ್ರೆ ಹಿಂದಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಂಡಿದ್ದೆವು. ಇವತ್ತೇನಪ್ಪ ಅಂತಂದ್ರೆ ಅದರಲ್ಲಿ ಸೆಕೆಂಡ್ ಒನ್ ಬರ್ತಕ್ಕಂಥ ಆಂತರಿಕ ವ್ಯಾಪಾರ ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರದ ನಡುವಿನ ವ್ಯತ್ಯಾಸಗಳ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲೇನಪ್ಪ ಅಂತಂದರೆ ಆಂತರಿಕ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರ. ಇಲ್ಲಿ ಆಂತರಿಕ ವ್ಯಾಪಾರ ಅಂತಕ್ಕಂಥದ್ದಂದ್ರೆ ಏನು ಅಂತಂದ್ರೆ ನಾವು ನೋಡೋದಾದ್ರೆ ಒಂದು ದೇಶದ ಒಳಗಡೆ ನಡೆಯುವ ವ್ಯಾಪಾರವನ್ನು ನಾವೇನಂತೇವ್ರಿ, ಆಂತರಿಕ ವ್ಯಾಪಾರ ಅಂತಕ್ಕಂಥದ್ದು ಕರಿತೇವೆ. ಆಂತರಿಕ ವ್ಯಾಪಾರಪ್ಪ ಅಂತಂದ್ರೆ ನಮ್ಮ ದೇಶದಲ್ಲಿ ಒಂದು ಉತ್ಪಾದನೆ ಮಾಡಿ ನಮ್ಮ ದೇಶದವ್ರಿಗೆ ಏನಪ್ಪ ಅಂತಂದ್ರೆ ನಾವು ಸರಕು ಸೇವೆಗಳನ್ನು ಮಾಡ್ಕೊತ ಹೋದಂತೆ ಅಲ್ಲಿ ನಡ್ತಕ್ಕಂಥ ವ್ಯಾಪಾರಕ್ಕೆ ನಾವೇನಂತೇವ್ರಿ, ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರ, ಇದು ಆಂತರಿಕ ವ್ಯಾಪಾರ ಅಂತಕ್ಕಂಥದ್ದು ಇಲ್ಲಿ ಕರಿತೇವೆ. ಅಂದ್ರೆ ಒಂದು ದೇಶದ ಸರಹದ್ದಿನ ನಡುವೆ, ವಿವಿಧ ಪ್ರದೇಶಗಳ ನಡುವೆ ನಡೆಯುವಂಥ ಸರಕು ಮತ್ತು ಸೇವೆಗಳ ವಿನಿಮಯ ವ್ಯವಹಾರಕ್ಕೆ ನಾವೇನಂತೇವ್ರಿ, ಆಂತರಿಕ ವ್ಯಾಪಾರ ಅಂತಕ್ಕಂಥದ್ದು ಕರಿತೇವೆ. ಆಂತರಿಕ ವ್ಯಾಪಾರ ಅಂತಂದರೆ ಈ ಒಂದು ದೇಶದ ಒಳಗಡೆ ನಡ್ತಕ್ಕಂಥ ವ್ಯಾಪಾರಕ್ಕೆ ಸಹಿತ ನಾವು ಆಂತರಿಕ ವ್ಯಾಪಾರ ಅಂತೇವು. ಹಂಗೆ ಒಂದು ದೇಶದ ಸರಹದ್ದಿನ ಒಳಗಡೆ, ಒಂದು ಬಾರ್ಡರ್ ಒಳಗಡೆ ನಡ್ತಕ್ಕಂಥ ಒಂದು ವಿವಿಧ ಪ್ರದೇಶಗಳಲ್ಲಿ ಅಥವಾ ಒಂದೇ ದೇಶದಲ್ಲಿ ಇರ್ತಕ್ಕಂಥ ವಿವಿಧ ಹಲವಾರು ಪ್ರದೇಶಗಳೇನಪ್ಪ ಅಂತಂದ್ರೆ ನಡ್ತಕ್ಕಂತಹ ಒಂದು ಸರಕು ಮತ್ತು ಸೇವೆಗಳ ವಿನಿಮಯ ವ್ಯವಹಾರಕ್ಕೆ ನಾವೇನಂತೇವ್ರಿ, ಆಂತರಿಕ ವ್ಯಾಪಾರ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತಕ್ಕಂಥದ್ದು ಅಂದ್ರೆ ಏನು? ಇಲ್ಲಿ ನಾವು ಆಂತರಿಕ ವ್ಯಾಪಾರ ನೋಡಿದೆವು. ಇಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರಪ್ಪ ಅಂತಂದರೆ ವಿವಿಧ ದೇಶಗಳ ನಡುವೆ, ಇಲ್ಲಿ ನಾವೇನು ನೋಡಿದೆವು, ಒಂದು ದೇಶದ ಒಳಗಡೆ ಅಂತಕ್ಕಂಥ ನೋಡಿದೆವು. ಇಲ್ಲಿ ಏನಪ್ಪ ಅಂತಂದ್ರೆ ಹಲವಾರು ದೇಶಗಳ ನಡುವೆ, ವಿವಿಧ ದೇಶಗಳ ನಡುವೆ ನಡೀತಕ್ಕಂತಹ ಸರಕು ಮತ್ತು ಸೇವೆಗಳ ವಿನಿಮಯವನ್ನು ನಾವೇನಂತೇವ್ರಿ, ಅಂತಾರಾಷ್ಟ್ರೀಯ ವ್ಯಾಪಾರ. ಇಲ್ಲಿ ನಾವು ಆಂತರಿಕ ವ್ಯಾಪಾರದಲ್ಲಿ ನೋಡೋದಾದ್ರೆ ಒಂದು ದೇಶದ ಒಳಗಡೆ ನಡೀತಕ್ಕಂಥ ವ್ಯಾಪಾರಕ್ಕೆ ನಾವು ಆಂತರಿಕ ವ್ಯಾಪಾರ ಅಂತೇವು. ವಿವಿಧ ದೇಶಗಳ ನಡುವೆ ನಡೆಯುವಂಥ ಸರಕು ಮತ್ತು ಸೇವೆಗಳ ವಿನಿಮಯವನ್ನು ನಾವೇನಂತೇವ್ರಿ, ಅಂತಾರಾಷ್ಟ್ರೀಯ ವ್ಯಾಪಾರ ಅಂತಕ್ಕಂಥದ್ದು ಕರಿತೇವೆ. ಅಂದ್ರೆ ಈ ಒಂದು ರಾಷ್ಟ್ರವು ಇನ್ನೊಂದು ರಾಷ್ಟ್ರದೊಂದಿಗೆ ನಡೆಸುವ ಸರಕು ಮತ್ತು ಸೇವೆಗಳ ವಿನಿಮಯ ಪ್ರಕ್ರಿಯೆಯೇ ನಾವು ಏನಂತೇವ್ರಿ, ಅಂತಾರಾಷ್ಟ್ರೀಯ ವ್ಯಾಪಾರ ಅಂತಕ್ಕಂಥದ್ದು ಇಲ್ಲಿ ಕರಿತೇವೆ. ಈ ಒಂದು ಆಂತರಿಕ ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಬರ್ತಕ್ಕಂತಹ ವ್ಯತ್ಯಾಸಗಳು ಯಾವ ರೀತಿ ಇರ್ತವೆ ಅಂತಕ್ಕಂಥದ್ದು ನೋಡೋದಾದರೆ, ಇಲ್ಲಿ ನೋಡಿ, ಇದು ಆಂತರಿಕ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದ ನಡುವೆ ವ್ಯತ್ಯಾಸ. ಯಾವ ರೀತಿಯಾದಂಥ ವ್ಯತ್ಯಾಸ ಆಗ್ಬೋದಪ್ಪ ಅಂತಂದ್ರೆ, ಇಲ್ಲಿ ಏನಂತಂದ್ರೆ ಮೊದಲನೇದಾಗಿ ವ್ಯತ್ಯಾಸದ ಆಧಾರ ಆಂತರಿಕ ವ್ಯಾಪಾರ, ಇಲ್ಲಿ ವಿದೇಶಿ ವ್ಯಾಪಾರ. ಇಲ್ಲಿ ಆಂತರಿಕ ಮತ್ತು ವಿದೇಶಿ ವ್ಯಾಪಾರ ಹಾಗೂ ಇಲ್ಲಿ ವ್ಯತ್ಯಾಸದ ಆಧಾರ ಯಾವ್ಯಾವ ರೀತಿಯಂತ ಯಾವ್ಯಾವ ದೇಶದಲ್ಲಿ ಹ್ಯಾಂಗ ವ್ಯತ್ಯಾಸ ಆಗ್ತದ ಅಂತಕ್ಕಂಥ ನೋಡೋದಾದ್ರೆ, ಮೊದಲನೇದು ನೋಡ್ರಿ, ವ್ಯತ್ಯಾಸದ ಆಧಾರಗಳು. ಮೊದಲನೇದಾಗಿ ನಾಣ್ಯಗಳು, ಉತ್ಪಾದನಾಂಗಗಳ ಚಲನೆ, ಮಾರುಕಟ್ಟೆ, ಆರ್ಥಿಕ ನೀತಿ, ರಾಜಕೀಯ ನೀತಿ, ಸಂಪನ್ಮೂಲ ಲಭ್ಯತೆ, ಪಾವತಿ ಶುಲ್ಕಿನ ಸಮಸ್ಯೆ, ಸಾರಿಗೆ ವೆಚ್ಚ, ನಿಯಂತ್ರಣ, ಭೌಗೋಳಿಕ ಸನ್ನಿವೇಶ. ಇವೆಲ್ಲವೇನಪ್ಪ ಅಂತಂದ್ರೆ ವ್ಯತ್ಯಾಸದ ಆಧಾರ. ಎದಕ್ಕೆ ಇದು ಒಂದು ಆಂತರಿಕ ವ್ಯಾಪಾರ ಹಾಗೂ ವಿದೇಶಿ ವ್ಯಾಪಾರದ ವ್ಯತ್ಯಾಸ ಯಾವ ರೀತಿ ಇರ್ತಾವ ಅಂತಕ್ಕಂಥದ್ದು. ಇಲ್ಲಿ ಒಂದು ಆಂತರಿಕ ವ್ಯಾಪಾರದಲ್ಲಿ ನಾಣ್ಯಗಳ ಬಗ್ಗೆ ನೋಡೋದಾದರೆ, ನಾವು ಈ ಒಂದು ನಾಣ್ಯಗಳ ಬಗ್ಗೆ ನೋಡೋದಾದರೆ, ಇಲ್ಲಿ ಆಂತರಿಕ ವ್ಯಾಪಾರದಲ್ಲಿ ಒಂದೇ ನಾಣ್ಯ ಇರ್ತೈತಿ. ಅಂದ್ರೆ ಸ್ವಂತ ನಮ್ಮ ದೇಶದಲ್ಲಿ ಏನಪ್ಪ ಅಂತಂದ್ರೆ ಒಂದೇ ನಾಣ್ಯ ಇರ್ತದೆ. ಅದೇ ರೀತಿ ಇಲ್ಲಿ ವಿದೇಶಿ ವ್ಯಾಪಾರದಲ್ಲಿ ನೋಡೋದಾದ್ರೆ ವಿಭಿನ್ನ ನಾಣ್ಯಗಳಿರ್ತಾವೆ. ಅಂದ್ರೆ ವ್ಯತ್ಯಾಸಗಳೇನಪ್ಪ ಅಂತಂದ್ರೆ ವ್ಯತ್ಯಾಸದ ಆಧಾರದಲ್ಲಿ ನಾಣ್ಯಗಳು ಸತ ಏನಪ್ಪ ಅಂತಂದ್ರೆ ಆಂತರಿಕ ವ್ಯಾಪಾರದಲ್ಲಿ ನಮ್ಮ ವ್ಯಾಪಾರ ಮಾಡ್ಬೇಕಂದ್ರೆ ಒಂದೇ ನಾಣ್ಯ ಅಂದ್ರೆ ರುಪೀಸ್ ಮೇಲೆ ನಾವೇನೋ ಮಾಡ್ಬೋದು, ಇಲ್ಲಿ ನಾವು ವ್ಯಾಪಾರ ಮಾಡ್ಕೋದು ಬಿಡು. ಆದ್ರೆ ವಿದೇಶಿ ವ್ಯಾಪಾರದಲ್ಲಿ ನಾವು ಏನೋ ವ್ಯಾಪಾರ ಮಾಡಿದೆವಪ್ಪ ಅಂತಂದ್ರೆ ವಿಭಿನ್ನ ನಾಣ್ಯಗಳಿರ್ತಾವೆ. ಪೌಂಡ್ ಆಗಿರ್ಬೋದು, ಡಾಲರ್ ಆಗಿರ್ಬೋದು, ಇವೆಲ್ಲ ಏನಪ್ಪ ಅಂತಂದ್ರೆ ವಿದೇಶಿ ವ್ಯಾಪಾರದಲ್ಲಿ ಆಗ್ತಿರ್ತದೆ. ಇನ್ನು ಉತ್ಪಾದನಾಂಗಗಳ ಚಲನೆ. ಉತ್ಪಾದನಾಂಗಗಳ ಚಲನೆ ಏನಪ್ಪ ಅಂತಂದ್ರೆ ಈ ಒಂದು ಆಂತರಿಕ ವ್ಯಾಪಾರದಲ್ಲಿ ಏನಪ್ಪ ಅಂತಂದ್ರೆ ಮುಕ್ತ ಚಲನೆ ಇರ್ತದೆ. ಅಂದ್ರೆ ನಮ್ಮ ದೇಶದಲ್ಲಿ ಎಲ್ಲಿ ಭೀ ಏನಪ್ಪ ಅಂತಂದ್ರೆ ಅವಕಾಶ ಇರ್ತದೆ ನಮಗೆ ವ್ಯಾಪಾರ ವಹಿವಾಟು ಮಾಡ್ಬೇಕು. ಆದ್ರೆ ವಿದೇಶಿ ವ್ಯಾಪಾರದಲ್ಲಿ ಹಂಗಿಲ್ರಿ, ನಿರ್ಭೀತ ಚಲನೆ ಇರ್ತೈತೆ ಅಲ್ಲಿ. ಅಂದ್ರೆ ಕಟ್ಟುಪಾಡುಗಳು ಅಥವಾ ನಿರ್ಬಂಧನೆ ಅಂತಕ್ಕಂಥದ್ದು ಈ ಒಂದು ವಿದೇಶಿ ವ್ಯಾಪಾರದಲ್ಲಿ ಇರ್ತೈತಿ. ಅದೇ ರೀತಿಯಾದಂತಹ ಮಾರುಕಟ್ಟೆಗಳು ಅಂತಕ್ಕಂಥದ್ದು ವ್ಯತ್ಯಾಸ. ಒಂದೇ ಮಾರುಕಟ್ಟೆ ಇರ್ತೈತಿ ಎಲ್ಲಿ? ನಮ್ಮ ಒಂದು ಆಂತರಿಕ ವ್ಯಾಪಾರದಲ್ಲಿ. ಆದರೆ ವಿದೇಶಿ ವ್ಯಾಪಾರದಲ್ಲಿ ಹಾಗಿಲ್ಲ, ವಿಭಿನ್ನ ರೀತಿಯಾದಂಥ ಮಾರುಕಟ್ಟೆಗಳು ಈ ಒಂದು ವಿದೇಶಿ ವ್ಯಾಪಾರದಲ್ಲಿ ಇರ್ತಾವ. ಇನ್ನು ವ್ಯತ್ಯಾಸ ಆಧಾರದಲ್ಲಿ ಅಂತರ ಆರ್ಥಿಕ ನೀತಿ. ಈ ಒಂದು ಆರ್ಥಿಕ ನೀತಿ ಏನಪ್ಪ ಅಂತಂದ್ರೆ ಆಂತರಿಕ ವ್ಯಾಪಾರದಲ್ಲಿಂದ ಒಂದೇ ನೀತಿ ಇರ್ತೈತಿ. ನಮ್ಮ ದೇಶದಲ್ಲಿ ಏನಪ್ಪ ಅಂತಂದ್ರೆ ಆರ್ಥಿಕ ನೀತಿ ಬದಲಾಗೋದಿಲ್ಲ, ಅದಕ್ಕೋಸ್ಕರವಾಗಿ ಒಂದೇ ನೀತಿ ಇರ್ತದೆ. ಆದ್ರೆ ಈ ಒಂದು ವಿದೇಶಿ ವ್ಯಾಪಾರದಲ್ಲಿ ಹಾಗಿಲ್ಲ, ವಿಭಿನ್ನ ರೀತಿಯಾದಂಥ ಆರ್ಥಿಕ ನೀತಿಯನ್ನು ಹೊಂದ್ಕೊಂಡಿರ್ತದೆ. ಇನ್ನು ರಾಜಕೀಯ ಸ್ಥಿತಿ ಅಂತಕ್ಕಂಥ ನೋಡೋದಾದ್ರೆ ಇಲ್ಲಿ ಕೂಡ ಅಂದ್ರೆ ಆಂತರಿಕ ವ್ಯಾಪಾರದಲ್ಲಿ ನಮ್ಮಲ್ಲಿ ಒಂದೇ ರಾಜಕೀಯ ಸ್ಥಿತಿ ಇದ್ರೆ ಈ ಒಂದು ವಿದೇಶಿ ವ್ಯಾಪಾರದಲ್ಲಿ ಸಹ ವಿಭಿನ್ನ ರಾಜಕೀಯ ನೀತಿ ಅಂತಕ್ಕಂಥದ್ದು ಇರ್ತದೆ. ಇನ್ನು ಸಂಪನ್ಮೂಲಗಳ ಲಭ್ಯತೆ ಏನಪ್ಪ ಅಂತಂದ್ರೆ ಮಿತ ಲಭ್ಯತೆ ಇರ್ತೈತಿ. ಎಲ್ಲಿ? ನಮ್ಮ ಒಂದು ಆಂತರಿಕ ವ್ಯಾಪಾರದಲ್ಲಿ ಏನಪ್ಪ ಅಂತಂದ್ರೆ ಮಿತ ಲಭ್ಯತೆವಾಗಿರ್ತದೆ. ಆದ್ರೆ ವಿದೇಶಿ ವ್ಯಾಪಾರದಲ್ಲಿ ಹಾಗಿಲ್ಲ, ಬೇರೆ ಬೇರೆ ದೇಶಗಳಲ್ಲಿ ವಿಭಿನ್ನ ರೀತಿಯಾದಂತಹ ಈ ಒಂದು ಸಂಪನ್ಮೂಲಗಳ ಲಭ್ಯತೆ ಇರ್ತೈತಿ. ಇನ್ನು ಪಾವತಿ ಸಿಲ್ಕಿನ ಸಮಸ್ಯೆ ಅಂತಕ್ಕಂಥದ್ದು ಈ ಒಂದು ನಮ್ಮ ಆಂತರಿಕ ಮತ್ತು ವ್ಯಾಪಾರದಲ್ಲಿ ಇರಂಗಿಲ್ಲ ಈ ಒಂದು ಪಾವತಿ ಶುಲ್ಕಿನ ಸಮಸ್ಯೆ. ಆದ್ರೆ ಈ ಒಂದು ವಿದೇಶಿ ವ್ಯಾಪಾರದಲ್ಲಿ ಏನು ಮಾಡ್ತದ, ಇಲ್ಲಿ ಇರ್ತೈತಿ. ಇನ್ನು ವ್ಯತ್ಯಾಸದ ಆಧಾರದಲ್ಲಿ ಸಾರಿಗೆ ವೆಚ್ಚ.
ಸಾರಿಗೆ ವೆಚ್ಚ ಆಂತರಿಕ ವ್ಯಾಪಾರದಲ್ಲಿ ಕಡಿಮೆ ಇರ್ತದೆ, ಇಲ್ಲಿ ಅಧಿಕವಿರ್ತದೆ. ಯಾಕಪ್ಪ ಅಂತಂದ್ರೆ ಆಂತರಿಕ ವ್ಯಾಪಾರದಲ್ಲಿ ಯಾಕೆ ಕಡಿಮೆ ಇರ್ತದಪ್ಪ ಅಂತಂದ್ರೆ ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡೋ ನಮ್ಮ ದೇಶದಲ್ಲಿ ಏನಪ್ಪ ಅಂತಂದ್ರೆ ಸರಕು ಸೇವೆಗಳು ಮಾಡಿದ್ರೆ ಇಲ್ಲಿದಲ್ಲಿ ಖರ್ಚು ಏನಾಗ್ತದೆ, ಕಡಿಮೆ ಆಗ್ತದೆ. ಆದ್ರೆ ನಾವು ವಿದೇಶಿ ವ್ಯಾಪಾರ ಮಾಡ್ಬೇಕಪ್ಪ ಅಂತಂದ್ರೆ, ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಮಾಡ್ಬೇಕಪ್ಪ ಅಂತಂದ್ರೆ ಅಲ್ಲಿ ಸರಕು ಸೇವೆಗಳ ಉತ್ಪಾದನೆ ಮಾಡಿದಂಥ ಸರಕುಗಳು ಮಾರಾಟವಾಗಬೇಕಪ್ಪ ಅಂತಂದ್ರೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನಪ್ಪ ಅಂತಂದ್ರೆ ಅಲ್ಲಿ ಹೆಚ್ಚಿರ್ತದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಸಾರಿಗೆ ವೆಚ್ಚದಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಅಧಿಕವಾಗಿರ್ತದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ಪಡ್ತದೆ. ಇಲ್ಲಿ ವ್ಯತ್ಯಾಸದ ಆಧಾರದಲ್ಲಿ ನಿಯಂತ್ರಣವು ಅಂತಕ್ಕಂಥದ್ದು. ಇಲ್ಲಿ ಆಂತರಿಕ ವ್ಯಾಪಾರದಲ್ಲಿ ವ್ಯಾಪಾರ ಮಾಡೋಕ್ಕೆ ಯಾವುದೇ ನಿಯಂತ್ರಣ ಇರುವುದಿಲ್ಲ, ಆದ್ರೆ ಇಲ್ಲಿ ವಿದೇಶಿ ವ್ಯಾಪಾರದಲ್ಲಿ ನಿಯಂತ್ರಣ ಇರ್ತೈತಿ. ಇನ್ನು ಭೌಗೋಳಿಕ ಸನ್ನಿವೇಶದಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಆಂತರಿಕ ವ್ಯಾಪಾರದಲ್ಲಿ ಒಂದೇ ಸನ್ನಿವೇಶ ಇದ್ರೆ ಈ ಒಂದು ವಿದೇಶಿ ವ್ಯಾಪಾರದಲ್ಲಿ ಏನಪ್ಪ ಅಂತಂದ್ರೆ ವಿಭಿನ್ನ ರೀತಿಯಾದಂಥ ಸನ್ನಿವೇಶಗಳು ಇಲ್ಲಿ ದೊರಕ್ತಿರ್ತಾವ. ಇಷ್ಟು ಏನಪ್ಪ ಅಂತಂದ್ರೆ ಈ ಒಂದು ಆಂತರಿಕ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ನಡ್ತಕ್ಕಂಥ ವ್ಯತ್ಯಾಸಗಳು ಯಾವ ರೀತಿ ಇರ್ತಾವ, ವ್ಯತ್ಯಾಸದ ಆಧಾರಗಳು ಇವೆಲ್ಲ ಏನಪ್ಪ ಅಂತಂದ್ರೆ ಆಂತರಿಕ ವ್ಯಾಪಾರದಲ್ಲಿ ಯಾವ ರೀತಿ ಇರ್ತದ, ವಿದೇಶಿ ವ್ಯಾಪಾರದಲ್ಲಿ ಯಾವ ರೀತಿ ಅಂತ ಇರ್ತೈತಿ ಅಂತಕ್ಕಂಥದ್ದು ನಾವೇನಂದ್ರೆ ನೋಡಿದೆವು. ಏನಪ್ಪ ಅಂತಂದ್ರೆ ಆಂತರಿಕ ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರ ನಡುವಿನ ವ್ಯತ್ಯಾಸಗಳು ಇಲ್ಲಿವರೆಗೆ ನೋಡಿದೆವು. ಇನ್ನು ಮುಂದಿನ ಭಾಗದಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಆಂತರಿಕ ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಬರ್ತಕ್ಕಂಥ ಪ್ರಯೋಜನಗಳು ಹಾಗೂ ಅನಾನುಕೂಲಗಳ ಬಗ್ಗೆ ನಾವೇನಂದ್ರೆ ಮುಂದಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರ್ತಕ್ಕಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 6ನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನರ ಪತ್ರ ನೋಡಿಸ್ಕೋದಿರ್ತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.